ಶ್ರೀ ಪ್ರಥಮ ಗಣಪತಿ ಸೇವಾ ಸಮಿತಿ ವತಿಯಿಂದ ಶ್ರೀರಾಮನವಮಿ ಆಚರಣೆ. ಚಿಕ್ಕಮಗಳೂರು ಜಿಲ್ಲೆ ಅಂಜಾಪುರ ತಾಲೂಕು ಅಂಜಾಪುರ ಪಟ್ಟಣದ ಸುಭಾಷ್ ನಗರದ ಶ್ರೀ ಪ್ರಥಮ ಗಣಪತಿ ಸೇವಾ ಸಮಿತಿ ವತಿಯಿಂದ ಶ್ರೀರಾಮನವಮಿ ಸರಳವಾಗಿ ಆಚರಿಸಲಾಯಿತು. ಕೆಲವು ದಿನಗಳ ಹಿಂದೆ ಸಮಿತಿಯು ರಚನೆಯಾಗಿದ್ದು, ಸಮಿತಿ ವತಿಯಿಂದ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಭಕ್ತಾದಿಗಳಿಗೆ ಪಾನಕ ಮತ್ತು ಕೋಸಂಬರಿ ಪ್ರಸಾದವನ್ನು ವಿತರಿಸಲಾಯಿತು. ಅಧ್ಯಕ್ಷರಾದ ರವಿಪೂಸಿ, ಗೌರವ ಅಧ್ಯಕ್ಷರಾದ ಎ ಟಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಎನ್ ವೆಂಕಟೇಶ್, ಕಾರ್ಯದರ್ಶಿ ಸಿ ಮುರಳೀಧರ್, ಖಜಾಂಚಿ ಟಿ ಕೃಷ್ಣೋಜಿರಾವ್, ಸಂಚಾಲಕರಾದ C Manoj, T Giridhar, A P Krishnamurthy, A G Somashekar, ಸದಸ್ಯರುಗಳಾದ H Manjunath, C Girish, R Nagaraj, Subhash ನಗರದ ಜನತೆ ಹಾಗೂ ಭಕ್ತಾದಿಗಳು ಇದ್ದರು. ವರದಿ Pradeep H E, N K S T V four, Tarikere.
ನಾನು ಮಾಡಿಲ್ಲ, ನಾನು ಹೋಗ್ತಿಲ್ಲ. ಮುಂದೆ
ರೆಡಿ ಮಾಡಿ.
ಹೊಸಬಲ್ಲಿ ಬರಮ್ಮ ಬರಮ್ಮ.
ಮಂಜು.
ಈ ಬಿಸಿಲಿಗೂ ಆ ಸ್ವೀಟಿಗೂ.
ಹ್ಞೂ.
ಇಲ್ಲ, ಅದು ಕೆಳಗೆ ಕೂತಿತ್ತು ಸ್ವಾಮಿ ಅದು.
ಅದು ಪುಡಿ ಪುಡಿ ಮಾಡಾಕ್ಬೇಕೈತೆ ಫಸ್ಟ್.
ಊರ್ ಆಡ್ಬೇಕು.
ಈಗ ಇದು ಮಾಡಿ ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಅದು ಇದು.
ಜನಗಳು ಬಂದಂಗ ನೀರು ಹಾಕಿದ್ರ ಯಾರು ಬರಲ್ಲ ಆ ಕಡೆ ಪೋಸ್ಟ್ ಆಫೀಸ್.
ಗಣಪತಿ ದೇವಸ್ಥಾನ ಕಟ್ಟೋಣ ಅಂತ ಹೇಳಿ ಬಂದಿದ್ದಕ್ಕೆ ಕೊಡ್ಬೇಕಾಗತ್ತೆ.